Audio Jungle.
ನಿರಂತರವಾಗಿ ಸುರಿಯುತ್ತಿರುವ ಮಳೆ ಮತ್ತು ಗಾಳಿಯಿಂದಾಗಿ ತಾಲೂಕಿನ ಕಟ್ಟೆಪುರ ಗ್ರಾಮದ ರೇಖಾ ರುದ್ರೇಶ್ ಎಂಬುವರ ಮನೆ ಗೋಡೆ ಕುಸಿದು ಹಾನಿ ಉಂಟಾಗಿದ್ದು ಪರಿಹಾರ ನೀಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಸಕಲೇಶಪುರ ತಾಲೂಕಿನ ಬೆಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟ್ಟೆಪುರ ಗ್ರಾಮದ ರೇಖಾ ರುದ್ರೇಶ್ ಅವರ ಮನೆ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆ ಗಾಳಿಯಿಂದಾಗಿ ಮನೆಗೋಡೆ ಕುಸಿದು ಬಿದ್ದ ಪರಿಣಾಮ ಮನೆಗೆ ಹಾನಿ ಉಂಟಾಗಿದೆ. ಸಂತ್ರಸ್ತರು ಪ್ರಾಣಾಪಾಯದಿಂದ ಪಾರಾಗಿರುತ್ತಾರೆ. ಇದರಿಂದಾಗಿ ಸಂತ್ರಸ್ತರಿಗೆ ಯೋಗ್ಯವಾದ ಮನೆ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗಮನಹರಿಸಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕಾಗಿ ಸ್ಥಳೀಯರು ಹಾಗೂ ಗ್ರಾಮಸ್ಥರು ತಿಳಿಸಿರುತ್ತಾರೆ. T V forty six Malenadu news, Sakleshpur.
ಮಾತಾಡ್ಬೇಕು.
Video ಆಗ್ತೈತಿ.
ಕೇಳ್ಸತ್ತ ನಾ ಮಾತಾಡೋದು ಜೋರಾಗೆ?
ಜೋರಾಗಿ ಮಾತಾಡಿ.
ಸ್ವಲ್ಪ ಮುಂದೆ ಮುಂದಕ್ಕೆ ಮುಂದಕ್ಕೆ ಹೋಗು, ಅಲ್ಲಿಗೆ ಅಲ್ಲಿಗೆ ಅಲ್ಲಿ ಹೋಗು.
ಮಾತಾಡ್ತಾ
ಹಾಂ, ಜೋರ ಮಾತಾಡು.
ಹಾಂ.
ಮಾತಾಡ್ತಾ ಕೇಳ್ಸತ್ತಾ ಸರ್?
ಹಾಂ.
ನೋಡಿ, ಈಗ ನಮ್ಮದು ಮನೆ ಬಿದ್ದು ಹೋಗಿದೆ. ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದಿದೆ.
ಜೋರ ಮಾತಾಡು.
ನಾವು ಅನಾಧಿಕರು, ನಮ್ಗೆ ಏನೂ ಇಲ್ಲ.
ಅಯ್ಯೋ, ಅಧಿಕೃತರು.
ಮನೆ ಕಟ್ಟೋಕ್ಕೂ ಸಮೇತ ನಮಗೇನೂ ಇಲ್ಲ. ದುಡ್ಡು ಹಣಕಾಸು ಸಮೇತ ಮತ್ತು ಏನು ಅದೇ ಅದಕ್ಕೋಸ್ಕರ ನಾವು ಏನು ಇಲ್ದಿದ್ದರು ಬಡವ್ರು ಸರ್.
ಅನಧಿಕೃತ ಅನ್ಬೇಡಿ, ಅನಿ ಅಧಿಕೃತ. ಹಾ, ಹೌದು.
ತುಂಬ ಕೆಲಸ ಮಾಡೋಕ್ಕೂ ಕಷ್ಟ ಇದೆ, ಒಂದು ಊಟ ಮಾಡೋಕ್ಕೂ ಕಷ್ಟ ಇದೆ,
ಸಂಘ ಕಟ್ಟಕ್ಕೆ
ಮುಂದಕ್ಕೆ
ಸಂಘ
ಪ್ರತಿಯೊಂದಕ್ಕೂ ಮಂಗ
ಹೋಗು,
ಮಾಡೋಕ್ಕೂ ಕಷ್ಟ ಇದೆ
ಕೂರಕ್ಕೆಲ್ಲ ಗೂಳೈತೆ.
ಮುಂದೆ ಹೋಗು, ಮುಂದೆ ಹೋಗು.
ಸರ್. ನೀವೇ ನಾವು ಏನಾದರೂ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮಗೆ ಮನೆ ಕಟ್ಟೋಕ್ಕೆ ಸಹ ಏನಾದ್ರು ಸಹಾಯ ಮಾಡಿಕೊಡಿ ಸರ್. ನಮಗೆ ನೀವೇ ಎಲ್ಲನೂ ಸಹಾಯ ಮಾಡಬೇಕು ಎಂದು ನಾನು ಬೇಡಿಕೊಳ್ತಾ ಇದ್ದೀನಿ.